ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Story ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಈ ಸ್ಟೋರಿ ಏನು ಅಂತಂದರೆ, ಜೀವನ ಹೇಗೆ ಅನುಭವಿಸಬೇಕು. ಸೊ ಜೀವನ ಅಂದರೆ ಏನು? Life is what is life. So ಪ್ರತಿಯೊಂದು ಜೀವನದಲ್ಲಿ ಏನೋ ಒಂದು ಪ್ರಾಬ್ಲಮ್ಗಳು ಇರುತ್ತವೆ, ಪ್ರತಿಯೊಬ್ಬರಿಗೂ ಒಂದು ಸಮಸ್ಯೆಗಳು ಇರುತ್ತವೆ. ನಿನಗೆ ಜೀವನ ಅಂದರೆ ಏನು, ಹೇಗೆ ಬದುಕಬೇಕು ಅಂತ ಗೊತ್ತಾಗಬೇಕು ಅಂದರೆ ನೀವು ಕೆಲವೊಂದು ನೀವು ಬಿಡಲೇಬೇಕಾಗುತ್ತೆ, ಕೆಲವೊಂದು ನೀವು ಅನುಭವಿಸಲೇಬೇಕಾಗುತ್ತೆ. ಅವಾಗ ನಿಮ್ಮ ಜೀವನ ಅಂದರೆ ಏನು, ಜೀವನದಾಗ ಬದುಕೋದು ಹೇಗೆ, ಈ ಜೀವನ ಬಾಳಬೇಕು ಅಂದರೆ ಏನು ಬೇಕು ಅನ್ನೋದು ನಿನಗೆ ಅರ್ಥವಾಗುತ್ತದೆ. ನಾಲ್ಕು ಜನ ಏನಂತಾರ ಅನ್ನೋದು ಮುಖ್ಯವಲ್ಲ. ಸೊ ನೀನು ಬದುಕಕ್ಕೆ ಮುಂಚೆ ಏನು ಬೇಕು ಅನ್ನೋದೇ ಮುಖ್ಯ, ನೀನು ಯಾವ ರೀತಿ ಬದುಕ್ತಾ ಇದೀಯಾ ಅನ್ನೋದೇ ಮುಖ್ಯ. ಸೊ ನಿನ್ನ ಜೀವನ ಬಗ್ಗೆ ನಿನಗೆ ಫುಲ್ ಕ್ಲಾರಿಟಿವಾಗಿ ಅರ್ಥ ಆಗಬೇಕು ಅಂದರೆ ಈ ಸ್ಟೋರಿ ನೀವು ಪೂರ್ತಿವಾಗಿ ಕೇಳಲೇಬೇಕಾಗುತ್ತದೆ. ತುಂಬ ಜನ ಹೇಳುತ್ತಾರೆ, ಪ್ರೀತಿ ಮುಖ್ಯ, ಪ್ರೇಮ ಮುಖ್ಯ, ಸಂಬಂಧ ಮುಖ್ಯ, ರಿಲೇಷನ್ಶಿಪ್ ಯಾವಾಗಲೂ ಇರಲೇಬೇಕು, ಸೊ ದುಡ್ಡು ಶಾಶ್ವತವಾಗಿಲ್ಲ. ಸೊ ಇಂಥವೆಲ್ಲ ಮಾತಾಡಿದಾಗ ಕೆಲವೊಂದು ಚೆನ್ನಾಗಿ ಅನಿಸುತ್ತೆ ಇದೆ ಟೈಮ್ ಪಾಸ್ ಸಲುವಾಗಿ. ಬಟ್ ಯಾವಾಗ ನೀನು ದುಡ್ಡಿಲ್ಲದ ಸಮಯ ನೀನು ಗಳಿತೀಯಲ್ಲ, ದುಡ್ಡಿಲ್ಲದ ಜೀವನ ನೀನು ಯಾವಾಗ ಅನುಭವಿಸ್ತೀಯಲ್ಲ, ಅವಾಗ ನಿನಗೆ ಜೀವನ ಅಂದರೆ ಏನು ಅನ್ನೋದು ನಿಮಗೆ ಅರ್ಥವಾಗುತ್ತದೆ. ಇದು ತುಂಬ ಜನ ಅರ್ಥ ಆಗಿರಬಹುದೇನೋ. ನೀನು ಬೇಕಾಗಿದ್ರೆ ದುಡ್ಡು ಇಲ್ಲದವನ ಜೀವನ ಹೇಗೆ ಇರುತ್ತದೆ ಅಂದರೆ ಅವರಿಗೆ ನೋಡಿ ಕೇಳಿ. ತುಂಬ ಜನ ಹೇಳುತ್ತಾರೆ ದುಡ್ಡು ಶಾಶ್ವತವಾಗಿರಲ್ಲ, ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರೆ ಸತ್ತ ಒಯ್ಯಲ್ಲ, ಸತ್ತ ಒಯ್ಯಲ್ಲ. ಬಟ್ ನೀನು ಇರೋ ತನಕ ಮಾತ್ರ ದುಡ್ಡೇ ಇರಲೇಬೇಕಾಗುತ್ತದೆ. ಅರ್ಥ ಆಯ್ತು? ಯಾರು ಒಂದು ರೂಪಾಯಿ ಸಹಾಯ ಮಾಡೋದಿಲ್ಲ. ಸಹಾಯ ಮಾಡಿದ್ರು ಕೂಡ ಪುಕ್ಸಟೆ ಸಹಾಯ ಮಾಡೋದಿಲ್ಲ. ಏನೋ ಒಂದು ಮನಸ್ಸಿನಲ್ಲಿ ಇಟ್ಟುಕೊಂಡೇ ಸಹಾಯ ಮಾಡುತ್ತಾರೆ. ಇದು ನೆನಪಿಟ್ಕೊಳ್ಳಿ. ದುಡ್ಡು ಪುಕ್ಸಟೆ ಬರೋದಿಲ್ಲ, ಸುಮ್ಮನೆ ಬರೋದಿಲ್ಲ. ಇದು ನೆನಪಿಟ್ಕೊಳ್ಳಿ. ಯಾರಿಗೂ ಪುಕ್ಸಟೆ ಬರೋದಿಲ್ಲ. ನೀವು ಯಾರಿಗಾದ್ರೂ ಒಂದು ಭಿಕ್ಷೆಗಾರನಿಗೆ ದಾನ ಮಾಡಿದಾಗ ದಾನ ಯಾಕೆ ಮಾಡುತ್ತಾರೆ ಅಂದರೆ ಪುಣ್ಯ ಬರುತ್ತೇನೋ ಅಂತ. ಸೊ ಏನೋ ಒಂದು ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಗಿಫ್ಟ್ ಯಾಕೆ ಕೊಡ್ತೀರೋ ಒಂದು ಮ್ಯಾರೇಜ್ಗೆ ಹೋಗಿದ ಮೇಲೆ, ಸೊ ನಿಮಗೂ ರಿಟರ್ನ್ ಬರುತ್ತೇನೋ ಏನೋ ಒಂದು ಸಣ್ಣ ಆಸೆ ಇಟ್ಕೊಂಡೇ ನೀವು ಹೆಲ್ಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಬಟ್ ಪುಕ್ಸಟೆ ಅಂತೂ ಯಾರು ಸಹಾಯ ಮಾಡೋದಿಲ್ಲ. ಮನಸ್ಸಿನಲ್ಲಿ ಒಂದು ಇಟ್ಕೊಂಡೇ ಏನಾದರೂ ಒಂದು ಸಹಾಯ ಮಾಡ್ತೀರಾ. ಬಟ್ ಮತ್ತೆ ರಿಟರ್ನ್ ಯಾವತ್ತೂ ಕೂಡ ಆಸೆ ಆಸೆ ಇಟ್ಕೊಂಡಂಗೆ ಸಹಾಯ ಮಾಡಿ ನೋಡಿ. ಸೊ ತುಂಬ ಜನ ಹೇಳ್ತಾರೆ ಲೈಫ್ ಬಗ್ಗೆ ನಿಮ್ಗೆ ಅರ್ಥ ಆಗಬೇಕು ಅಂತಂದರೆ ಕೆಲವು ದಿನ ನೀನು ಸಂಪಾದನೆ ಮಾಡಲಾರದಂಗ, ಏನೂ ಕೆಲಸ ಮಾಡಲಾರದಂಗ ದುಡ್ಡಿನ ಲೈಫ್ ಹೇಗಿದೆ ಅಂತ ಅನುಭವಿಸಿ ನೋಡಿ. ತುಂಬ ಜನ ಹೇಳ್ತಾರೆ, ತುಂಬ ಜನ ಹೇಳೋದನ್ನು ಪಕ್ಕ ಸೈಡಿನಲ್ಲಿ ಇಟ್ಟುಬಿಟ್ಟು ನಾನು ಹೇಳೋದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಏನಂತಾರೆ, ದುಡ್ಡು ಭಾಳ ಭಾಳ ಇಂಪಾರ್ಟೆಂಟು, ಜೀವನದಾಗ ಭಾಳ ಇಂಪಾರ್ಟೆಂಟು. ನಿಮ್ಮ ತಾಯಿ ತಂದೆ ಸಂಪಾದನೆ ಮಾಡಿ ಹೋಗಿದಾಗ ಅವರು ಏ ದುಡ್ಡು ಶಾಶ್ವತವಾಗಿಲ್ಲ, ಏ ದುಡ್ಡೇ ಪ್ರಪಂಚ ಅಲ್ಲ ಅಂತ ಅನ್ಕೊಂಡಿದ್ರೆ ಅವ್ರು ಏನು ಸಂಪಾದನೆ ಮಾಡಲಿಲ್ಲ, ಹಾಗೆ ಡೆತ್ ಆಗಿದ್ರೆ ನಿಮ್ಗೆ ಎಷ್ಟು ಕಷ್ಟವಾಗುತ್ತಿದೆ ನೋಡಿ. ಕೆಲವೊಬ್ಬರ ಜೀವನ ಹಾಗೆ ಇದೆ. ಎಲ್ಲಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇದ್ದವ್ರನ್ನ ಏನು ಸಂಪಾದನೆ ಮಾಡೋಕ್ಕೆ ಆಗಲ್ದಾನೆ ಅವ್ರು ಕಷ್ಟಪಟ್ಟಿದ್ದು ಜಸ್ಟ್ ಅವ್ರ ಹೊಟ್ಟೆ ಸಲುವಾಗಿ ಕೆಲಸ ಮಾಡಿರುತ್ತಾರೆ. ತಾಯಿ ತಂದೆ ಅನ್ನೋದು ಬಹಳ ಮುಖ್ಯ. ಸೊ ಅವ್ರನ್ನ ರೆಸ್ಪೆಕ್ಟ್ ಕೊಡೋದು ಕಲಿಯು. ತುಂಬ ಜನ ಹೇಳ್ತಾರಲ್ವಾ, ಏ ದುಡ್ಡು ಅಷ್ಟು ದುಡ್ಡು ಸಂಪಾದನೆ ಮಾಡಿದ್ರು ಕೂಡ ಯಾರೂ ಆಗಿಲ್ಲ, ಡೆತ್ ಆಗಿಲ್ಲ, ಯಾರೂ ಇಲ್ಲ ಅಂತವೆಲ್ಲ ಹೇಳ್ತಾರೆ. ಬಟ್ ಯಾರೂ ಆಗಿಲ್ಲ, ಬಟ್ ಅವ್ರ ತಂದೆ ಸಂಪಾದನೆ ಮಾಡಿ ಇವ್ರಿಗೆ ಬಹಳ ಈಸಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಸತ್ತಿದ್ದಾನೆ. ಸೊ ಆ ಬಿಸ್ನೆಸ್ ಸ್ಟಾರ್ಟ್ ಮಾಡೋ ಜಾಗ ಇಟ್ಕೊಂಡ ಮೇಲೆ ಅವನು ಈಸಿಯಾಗಿ ಅವನು ಡೆವಲಪ್ ಮಾಡ್ಕೋಬಹುದು. ಅರ್ಥ ಆಯ್ತಾ ಫ್ರೆಂಡ್ಸ್? ಯಾರ ಮಾತು ಕೇಳಕ್ ಹೋಗಬೇಡಿ. ನೀವು ಸಂಪಾದನೆ ಮಾಡಿ, ದುಡ್ಡಿನ ಸಲುವಾಗಿ ನೀವು ಸಂಪಾದನೆ ಮಾಡಿ, ಯಾವುದಾದ್ರೂ ಒಂದು ಕೆಲಸ ಮಾಡಿ, ಬಟ್ ಫ್ರೀ ಆಗಿರಬೇಡಿ. ತುಂಬ ಜನ ಹೇಳ್ತಾರಲ್ಲ, ತುಂಬ ಜನ ಹೇಳೋದು ಸೈಡಿಗೆ ಇಟ್ಟುಬೇಡಿ. ನಿಮ್ಮ ತಂದೆ ಕಷ್ಟ ಬಿದ್ದರೆ ನಿಮ್ಮ ತಂದೆಗೆ ಸಹಾಯ ಮಾಡಿ. ನಿಮ್ಗೆ ಏನಾದರೂ ಬಿಸ್ನೆಸ್ ಇದ್ದರೆ, ಆಲ್ರೆಡಿ ನಿಮ್ಮ ಪೇರೆಂಟ್ಸ್ ಬಿಸ್ನೆಸ್ ರನ್ ಮಾಡ್ತಾ ಇದ್ರೆ, ನೀವು ಫಸ್ಟ್ ಆ ಬಿಸ್ನೆಸ್ ಹೇಗೆ ಮಾಡಬೇಕು ಅನ್ನೋದು ತಿಳ್ಕೊಳ್ಳಿ. ಯಾಕೆಂದರೆ ನಿಮಗೆ ತುಂಬ ಈಸಿಯಾಗಿ ಬರುತ್ತೆ ಅವ್ರು ಡೆತ್ ಆಗಿದ ಮೇಲೆ ಕೂಡ. ಸೊ ಅವ್ರು ಸಂಪಾದನೆ ಮಾಡಿ ನಿನಗೆ ತುಂಬ ಈಸಿಯಾಗಿ ಇಟ್ಬಿಟ್ಟಿದ್ರೆ, ಅವ್ರು ಸಂಪಾದನೆ ಮಾಡಿಲ್ಲ ಅಂದ್ರೆ ನೀನು ತುಂಬ ಕಷ್ಟ ಬೀಳಬೇಕಾಗುತ್ತದೆ. ಸೊ ಪೇರೆಂಟ್ಸ್ಗೆ ರೆಸ್ಪೆಕ್ಟ್ ಕೊಡಿ, ಯಾರ ಮಾತು ಕೇಳಬೇಡಿ. ದುಡ್ಡಿಲ್ಲದ್ರೆ ಜೀವನ ಹೇಗಿರುತ್ತೆ ಅನ್ನೋದು ಒಂದು ವೇಳೆ ನೀವು ಅನುಭವಿಸಿಲ್ಲ ಅಂದರೆ ಅದು ಅನುಭವಿಸಿ ನೋಡಿ, ಅದ್ರ ಬಗ್ಗೆ ನಿಮ್ಗೆ ಅರ್ಥ ಆಗುತ್ತೆ ಜೀವನ ಅಂದರೆ ಏನು ಅಂತ. ಸಿಂಪಲ್, ಜೀವನ ಬಗ್ಗೆ ಅರ್ಥ ಆಗಬೇಕು ಅಂದರೆ ಕೆಲವು ದಿನಗಳು ದುಡ್ಡಿಲ್ಲದನ ನೀವು ಅನುಭವಿಸಿ ನೋಡಿ, ಆ ಲೈಫ್ ಹೇಗೆ ನರಕ ಇರುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಜಸ್ಟ್ ಟೈಮ್ ಪಾಸ್ ಸಲುವಾಗಿ ಮಾತಾಡುತ್ತಾರೆ, ಪ್ರೀತಿ ಮುಖ್ಯ, ಪ್ರೇಮ ಮುಖ್ಯ, ಇವೆಲ್ಲ ನೂರಾರು. ಪ್ರತಿಯೊಂದು ಸಮಯದಲ್ಲೂ ದುಡ್ಡೇ ಬೇಕಾಗುತ್ತದೆ. ನಿನ್ನ ಲೈಫ್ ಚೆನ್ನಾಗಿರ್ಬೇಕು ಅಂದರೆ, ನಿನ್ನ ಉಸಿರು ಆಡಬೇಕು ಅಂದರೆ ದುಡ್ಡೇ ಬೇಕಾಗುತ್ತೆ. ಬಟ್ ಕೆಲವೊಂದು ಏನಂದ್ರೆ ಪ್ರತಿ ಜಾಗದಲ್ಲೂ ಅಲ್ಲ, ಕೆಲವೊಂದು ನೀವು ಎಂಜಾಯ್ಮೆಂಟ್ ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಇರಬೇಕು ಅಷ್ಟೇ. ಅರ್ಥ ಆಯ್ತಾ ಫ್ರೆಂಡ್ಸ್? ಸ್ಟೋರಿ ನಿಮಗೆ ಅರ್ಥವಾಗಿದ್ದರೆ ತುಂಬ ಧನ್ಯವಾದಗಳು. Thank you so much.